Two thousand twenty four budget ಏನಾಯಿತು? ಬಡ್ಜೆಟ್ ಅಂದರೆ ಏನು? ಸೊ ಬಡ್ಜೆಟ್ ಅಂದರೆ ಏನು ಅಂತಂದರೆ, ಸೊ ನಾವು ಗೌರ್ಮೆಂಟ್ಗೆ ಟ್ಯಾಕ್ಸ್ ಪೇ ಮಾಡ್ತೀವಲ್ವಾ, ಆ ಪೇಮೆಂಟ್ನ, ಆ ಮನಿನ ಯಾವ ರೀತಿ ಯೂಸ್ ಮಾಡ್ತಾರ ಅಂತ ಸೊ ಬಡ್ಜೆಟಲ್ಲಿ ಇವರು ಹೇಳ್ತಾರೆ. ಸೊ ನಾವು ಗೌರ್ಮೆಂಟ್ಗೆ ಯಾಕೆ ಟ್ಯಾಕ್ಸ್ ಪೇ ಮಾಡಬೇಕು? ಸೊ ಯಾಕೆ ಅಂತಂದರೆ, ಸೊ ಇಂಡಿಯಾನ ಡೆವಲಪ್ಮೆಂಟ್ ಮಾಡೋಕ್ಕೆ, so road constructions, new schemes, health care system, army, so government ಅಫಿಷಿಯಲ್ಸ್ಗೆ ಸ್ಯಾಲ್ರೀಸ್ಗೆ, so ಈ ರೀತಿ ಸೊ ಆಲ್ ಯೂಸರ್ಸ್ಗೆ ನಾವು ಟ್ಯಾಕ್ಸ್ ಪೇ ಮಾಡ್ತೀವಲ್ಲ, ಅದನ್ನು ಯೂಸ್ ಮಾಡ್ತಾರೆ. ಟ್ಯಾಕ್ಸಸ್ನ ಯಾರು ಪೇ ಮಾಡಬೇಕು? ಯಾವ ವ್ಯಕ್ತಿ ಗೌರ್ಮೆಂಟ್ ಕೊಟ್ಟಿರೋ ಲಿಮಿಟ್ಸ್ಗಿಂತ ಹೆಚ್ಚಾಗಿ ಸಂಪಾದನೆ ಮಾಡ್ತಾರೋ ಅವರು ಇನ್ಕಮ್ ಟ್ಯಾಕ್ಸ್ನ ಪೇ ಮಾಡಬೇಕಾಗತ್ತೆ. ಸೊ ಅದೇ ರೀತಿ ಕಂಪ್ನೀಸ್ ಸಹ ಕಾರ್ಪೊರೇಟ್ ಟ್ಯಾಕ್ಸ್ನ ಗೌರ್ಮೆಂಟ್ಗೆ ಪೇ ಮಾಡಬೇಕು. ಟ್ಯಾಕ್ಸ್ ಅನ್ನೋದು ಎಷ್ಟು ಟೈಪ್ಸು? ಸೊ ಟ್ಯಾಕ್ಸ್ ಅನ್ನೋದು ಇನ್ ಡೈರೆಕ್ಟ್ ಟ್ಯಾಕ್ಸ್ ಇರುತ್ತೆ, ಇಂಡೈರೆಕ್ಟ್ ಟ್ಯಾಕ್ಸ್ ಇರುತ್ತೆ. ಸೊ ಡೈರೆಕ್ಟ್ ಟ್ಯಾಕ್ಸಲ್ಲಿ income tax, corporate tax, capital gain tax, long term long term gain tax, so ಇನ್ನೂ ಇನ್ನೂ ತುಂಬ ಇರ್ತವೆ. ಸೊ ಇಂಡೈರೆಕ್ಟ್ ಟ್ಯಾಕ್ಸಲ್ಲಿ custom duty tax, service tax, so ಇದೇ ರೀತಿ ತುಂಬ ಇರ್ತವೆ, ಆಯಿತಾ?
ಟ್ವೆಂಟಿ ಟ್ವೆಂಟಿ ಫೋರ್ನ ಬಜೆಟ್ ಪ್ರಕಾರ ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ನ ಹದಿನೈದು ಪರ್ಸೆಂಟಿಂದ ಇಪ್ಪತ್ತು ಪರ್ಸೆಂಟ್ಗೆ ಇನ್ಕ್ರೀಸ್ ಮಾಡಿದ್ದಾರೆ. ಅದೇ ರೀತಿ ಈಗ ಲಾಂಗ್ ಟರ್ಮ್ ಗೇನ್ ಟ್ಯಾಕ್ಸ್ನ ಹತ್ತು ಪರ್ಸೆಂಟಿಂದ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್ಗೆ ಇನ್ಕ್ರೀಸ್ ಮಾಡಿದ್ದಾರೆ. ಹೇಗನ್ ಅದು ಹೇಗಂದರೆ, ಈ ಹಿಂದೆ ನಾವು ಒನ್ ಲ್ಯಾಕ್ ಗೇನ್ ಮಾಡಿದ್ರೆ ಟ್ಯಾಕ್ಸ್ ಫ್ರೀ ಇರ್ತಾ ಇತ್ತು. ಆದರೆ ಈಗ ಒನ್ ಪಾಯಿಂಟ್ ಟೂ ಫೈವ್ ಲ್ಯಾಕ್ವರೆಗೂ ಅರ್ನ್ ಮಾಡಿದ್ರೂ ಸಹ ನಮಗೆ ಟ್ಯಾಕ್ಸ್ ಫ್ರೀ ಮಾಡ್ತಾ ಇದ್ದಾರೆ.
Security transaction tax, S T T T S T T so ಶೇರ್ಸ್ಗೆ so ಹಿಂದೆ ನಮಗೆ zero point zero one two five percentage ಇತ್ತು, ಈಗ ಝೀರೋ ಪಾಯಿಂಟ್ ಝೀರೋ ಟು ಆಗಿದೆ. ಸೊ ಅದೇ ರೀತಿ ಫ್ಯೂಚರ್ ಅಂಡ್ ಆಪ್ಷನ್ಸ್ಗೆ ಸೊ ಹಿಂದೆ zero point zero six two five ಇತ್ತು, ಈಗ ಝೀರೋ ಪಾಯಿಂಟ್ ಒನ್ ಪರ್ಸೆಂಟೇಜ್ ಆಗಿದೆ. ಸೊ ಇದು ಸ್ವಲ್ಪನೇ ಅಲ್ವಾ ಅಂತ ನೀವು ಯಾವುದೇ ರೀತಿ ಥಿಂಕ್ ಮಾಡಬೇಡಿ. Previous year so thousand five hundred crores S T T ಮಾತ್ರ ಕಲೆಕ್ಟ್ ಮಾಡಿದ್ರು. ಸೊ ಆಸ್ ಪರ್ ಈ zero point one percentage increase ಆದರೆ, ಸೊ ಈ ನೆಕ್ಸ್ಟ್ ಕಮಿಂಗ್ ಇಯರಲ್ಲಿ two thousand five hundred crores collect ಮಾಡ್ತೀವಿ ಎಸ್ ಟಿ ಟಿ ಮಾತ್ರ ಅಂತ ಹೇಳಿದ್ರು. ಅಂದರೆ sixty percentage of tax increase ಆಗುತ್ತೆ ಎಸ್ ಟಿ ಟಿ. ಸೊ ಇದು ಚಿಕ್ಕದಂತ ಯಾವುದೇ ರೀತಿ ನೀವು ಥಿಂಕ್ ಮಾಡಬೇಡಿ.
ರಿಮೂವ್ಡ್ ಇಂಡೆಕ್ಸೇಷನ್ ಟ್ಯಾಕ್ಸ್, ಇದು ರಿಯಲ್ ಎಸ್ಟೇಟ್ ಟ್ಯಾಕ್ಸ್ನ ಬಗ್ಗೆ. For example, thirty years back five thousand ಕೊಟ್ಟು ಒಂದು ಲ್ಯಾಂಡ್ನ ಪರ್ಚೇಸ್ ಮಾಡಿರ್ತೀವಿ. ಆ್ಯಸ್ ಪರ್ ಇನ್ಫ್ಲೇಷನ್ ವ್ಯಾಲ್ಯೂ ಇವಾಗ ಪ್ರೆಸೆಂಟ್ ಅದು ಐವತ್ತು ಸಾವಿರ ಆಗಿದೆ. ಜೊತೆಗೆ ಅದು ಐದು ಸಾವಿರ ಅದ್ರ ಮೇಲೆ ಇನ್ಕ್ರೀಸ್ ಆಗಿದ್ದರೆ ನಾವು ಓನ್ಲಿ ಆ ಇನ್ಕ್ರೀಸ್ ಆಗಿರೋ ವ್ಯಾಲ್ಯೂನ ಮಾತ್ರ ಇನ್ ಪ್ರೀವಿಯಸ್ ಇಯರಲ್ಲಿ ಪೇ ಮಾಡ್ತಾ ಇದ್ವಿ. ಆ್ಯಸ್ ಪರ್ ಟ್ವೆಂಟಿ ಟ್ವೆಂಟಿ ಫೋರ್ ಬಜೆಟ್ನ ಪ್ರಕಾರ ನಾವು ಟೋಟಲ್ ಏನು ಪ್ರೆಸೆಂಟ್ ವ್ಯಾಲ್ಯೂ ಇದೆ ಮತ್ತು ಅದಕ್ಕೆ ಇನ್ಕ್ರೀಸ್ ಆಗಿರೋ ವ್ಯಾಲ್ಯೂ ಕಂಪ್ಲೀಟ್ನ ಸೇರಿಸಿ ನಾವು ಪೇ ಟ್ಯಾಕ್ಸ್ನ ಪೇ ಮಾಡಬೇಕಾಗುತ್ತೆ ಆಗುತ್ತೆ. ಇದು ಯಾರಿಗೆ ಅಪ್ಲಿಕೇಬಲ್ ಆಗುತ್ತೆ ಅಂದರೆ, ಯಾರು ಆಫ್ಟರ್ ಟೂ ತೌಸಂಡ್ ಒನ್ ಆವಾಗ ಪರ್ಚೇಸ್ ಮಾಡಿ ಈಗ ಸೇಲ್ ಮಾಡ್ತಾ ಇರ್ತಾರೋ ಅವರಿಗೆ ಮಾತ್ರ ರಿಮೂವ್ಡ್ ಇಂಡೆಕ್ಷ ಇಂಡೆಕ್ಸೇಷನ್ ಟ್ಯಾಕ್ಸ್ ಅಪ್ಲಿಕೇಬಲ್ ಆಗುತ್ತೆ.
ಪೆನ್ಷನ್ ಹೋಲ್ಡರ್ಸ್ ಇರ್ತಾರಲ್ವಾ, ಸೊ ಮುಂಚೆ ಅವ್ರಿಗೆ ಫಿಫ್ಟೀನ್ ತೌಸಂಡ್ ಕೊಡ್ತಾ ಇದ್ರು, ಈಗ ಟ್ವೆಂಟಿ ಫೈವ್ ತೌಸಂಡ್ಗೆ ಇನ್ಕ್ರೀಸ್ ಮಾಡಿದ್ದಾರೆ.
ಹೆಣ್ಮಕ್ಳ ಹೆಸರಲ್ಲಿರುವ ಲ್ಯಾಂಡ್ ರಿಜಿಸ್ಟ್ರೇಷನ್ ಮೇಲೆ ಸ್ಟ್ಯಾಂಪ್ ಡ್ಯೂಟಿನ ಸಹ ಕಡಿಮೆ ಮಾಡಿದ್ದಾರೆ.
ಆ್ಯಂಜಲ್ ಟ್ಯಾಕ್ಸ್ನ ರಿಮೂವ್ ಮಾಡಿದ್ದಾರೆ. ಸೊ ಈ ಆ್ಯಂಜಲ್ ಟ್ಯಾಕ್ಸ್ ಅಂದರೆ ಏನು ಅಂತಂದರೆ, ಫಾರ್ ಎಕ್ಸಾಂಪಲ್ ಸ್ಟಾರ್ಟಪ್ ಕಂಪನೀಸ್ ಇರ್ತದಲ್ವಾ, ಸೊ ಹಿಂದೆ ಅವರು ಟ್ಯಾಕ್ಸ್ ಪೇ ಮಾಡಬೇಕಿತ್ತು, ಆದರೆ ಇವಾಗ ಟ್ಯಾಕ್ಸ್ ಫ್ರೀ. ಅದೇ ರೀತಿ ಗೋಲ್ಡ್ ಆ್ಯಂಡ್ ಸಿಲ್ವರ್ಗೆ ಕಸ್ಟಮ್ ಡ್ಯೂಟಿನ ಡಿಕ್ರೀಸ್ ಮಾಡಿದ್ದಾರೆ. ಸೊ ಹಿಂದೆ ನಾವು ಇಂಪೋರ್ಟ್ ಮಾಡ್ಕೊತಾ ಇದ್ವಿ ಯಾವುದು ಗೋಲ್ಡ್ ಆ್ಯಂಡ್ ಸಿಲ್ವರ್ನ. ಸೊ ಆವಾಗ ಕಸ್ಟಮ್ ಡ್ಯೂಟಿ ಟ್ಯಾಕ್ಸ್ ಅನ್ನೋದು ಫಿಫ್ಟೀನ್ ಪರ್ಸೆಂಟೇಜ್ ಇತ್ತು, ಈಗ ಸಿಕ್ಸ್ ಪರ್ಸೆಂಟೇಜ್ಗೆ ಕಮ್ಮಿ ಮಾಡಿದ್ದಾರೆ. ಅದೇ ರೀತಿ mobile accessories, solar system, copper, leather, ಮೆಟಲ್ಸ್ಗೆ ಸಹ ಕಸ್ಟಮ್ ಡ್ಯೂಟಿ ಟ್ಯಾಕ್ಸ್ನ ಕಮ್ಮಿ ಮಾಡಿದ್ದಾರೆ. ಸೊ ಹಿಂದೆ ಫಿಫ್ಟೀನ್ ಪರ್ಸೆಂಟೇಜ್ ಇತ್ತು, ಈಗ ಸಿಕ್ಸ್ ಪರ್ಸೆಂಟೇಜ್ ಆಗಿದೆ. ಸೊ ಅದೇ ರೀತಿ ಪ್ಲಾಸ್ಟಿಕ್ ಮೇಲೆ ಸೊ ಕಸ್ಟಮ್ ಡ್ಯೂಟಿನ ಇನ್ಕ್ರೀಸ್ ಮಾಡಿದ್ದಾರೆ. ಅದೇ ರೀತಿ ಆನ್ಲೈನ್ ಶಾಪಿಂಗ್ ಮೇಲೆ ಟ್ಯಾಕ್ಸ್ ಹಿಂದೆ ಒನ್ ಪರ್ಸೆಂಟೇಜ್ ಇತ್ತು, ಈಗ ಝೀರೋ ಪಾಯಿಂಟ್ ಒನ್ ಪರ್ಸೆಂಟೇಜ್ ಆಗಿದೆ. ಈ ಟ್ಯಾಕ್ಸಸ್ ಎಲ್ಲ ನೋಡೋದಾದರೆ ಇದೆಲ್ಲ ಒಂದು ಮಾಸ್ಟರ್ ಪ್ಲ್ಯಾನ್. ಫಾರ್ ಎಕ್ಸಾಂಪಲ್ ಈಗ ನೋಡಿ, ಆನ್ಲೈನ್ ಶಾಪಿಂಗ್ ಮಾಡ್ತಾ ಇದ್ದೀವಿ. ಸೊ ಮುಂಚೆ ಒನ್ ಪರ್ಸೆಂಟೇಜ್ ಟ್ಯಾಕ್ಸ್ ನಾವು ಪೇ ಮಾಡಬೇಕಿತ್ತು, ಈಗ ಜೀರೋ ಪಾಯಿಂಟ್ ಒನ್ ಆಗಿದೆ. ಅಂದರೆ ಸೊ ಆನ್ಲೈನಲ್ಲಿ ಪರ್ಚೇಸ್ ತುಂಬ ಆಗುತ್ತೆ, ಹೌದಾ? ಸೊ ಇದೆಲ್ಲ ಒಂದು ಮಾಸ್ಟರ್ ಪ್ಲ್ಯಾನ್. ಸೊ ದಯವಿಟ್ಟು ನಿಮ್ಮದು ಫೈನಾನ್ಷಿಯಲ್ ಕಂಡೀಷನ್ನ ನೋಡಿಕೊಂಡು ನೀವು ಸೊ ಪ್ರಾಪರಾಗಿ ನಿಮ್ಮ ಡಿಸಿಷನ್ ತಗೊಳ್ಳಿ. ಅನ್ನೆಸೆಸರಿ ಥಿಂಗ್ಸ್ನ, ಕಾರ್ಸ್ನ ಪರ್ಚೇಸ್ ಮಾಡಬೇಡಿ. ಸೊ ಒಂದು ಫಿಕ್ಸ್ಡ್ ಡಿಪಾಸಿಟು ಯಾವುದೊಂದು ಸೇವಿಂಗ್ಸ್ ಮಾಡ್ತಾಯಿರಿ. So that is a very very good thing. So ಇದೇ ರೀತಿ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ನ್ಯೂಸ್ಗೆ ಸೊ Srilakshmi Option Trading ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಖಂಡಿತ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.